લે જેફુડી ગારા પિટી કે નો ના જડિયા આઠ થી બલદદદદ મન જડિયા આઠ થી બલદદદદ માવા માવા બાવા બાવા ઓ બાવા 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 દેવના મામા ઓય હેન ಹಂಗಾ ಫಿರಿ ಫಿರಿ ಅದರ್ಕುತ್ತೆ ಒಂದು ಗನ್ ಅಂತ ಕತ್ತನ ಎಲ್ಲ ಹೊಂಟೆ ಅಂಶರಲ್ಲಿ ಒಂದ ಸ್ವಲ್ಪ ಕೊಳ್ಳಾರ ನೋಡಕ್ಕೆ ಬರ್ತಿದ್ನ ನಿನಗೆ ಬಾ ದುರ್ಗೋಗ ದೆಮ್ಮಗ ಹೊತ್ತೈತು ಬಾನ ತೊಂದು ಹೋಗ ಬಾ ಅಡೇ ದುರ್ಗೋ ದ್ಯಾಮ ಅಂತ ಹೇಳಿ ಮೊದಲ ನಾವು ಬರಬರಿ ಇಡ್ನ ಒಪ್ಪ ಮದುವಿ ಆಗೋದ್ರಕ್ಕೆ ಮೊದಲ ಈಗ ಎಂದ ಕಟ್ಟಿಕೊಂಡನ ಕಟ್ಟಿಕೊಂಡ ನೋಡ್ಬೇಕ್ರೆ ಅದ್ರಾಗ ಹಿರ್ತಾನ ಬೇರೆ ಎಲ್ಲ ಏಕೆ ಕೈಯಾಗ ಕೊಟ್ಟುಬಿಡತ್ತ ತಿ ನೋಡ್ಬೇಕೆ ಏನಾರ ಜಗಾ ತಕದ್ರ ಪಟಕ್ನ ಆಧಾರ್ ಕಾರ್ಡ್ ತೋತಾಳ ಓಡಿ ಹೋಗ್ ಎಂದ ಬಸಸರ ಬಂದು ಬಿಳ್ತಾವೋ ಯಪ್ಪ ಅನಾಕತ್ತನ ಮೊದಲನಾ ಕುಂದ್ರಂದ್ರ ಕುಂದ್ರತೇಳೆ ಅಂದ್ರೆ ಹೇಳ್ತೇಳೆ ಪಾಪ ಅವಂದು ಅಣ್ಣಂದ ಹಂಗಾಗಿತ್ತಾ ಹೌದು ಮತ್ತೆ ಹಂಗಾ ಮಾಡೋದ್ರು ನನಗೆ

ಈ ಓಣಿಯಾಗ ಆಡು ಮಕ್ಳು ಬಂದ ಮೇಲೆ ಕ್ಯಾರ್ ಹಾಕಿರ ಮಕ್ಳ ಅಕ್ಕ ಅವತ್ ಹೇಳದೇಕಿ ಅವ್ಕೊಂಡ್ ಅಲ್ಲಾಕಿ ನನ್ನ ಪಾಲಿಗೆ ದೊಡ್ಡ ದವ್ವ ಹಾಕಿ ಎಲ್ಲಿ ಏನಕತಿ ಮನೆ ಒಂದ್ ಜಾತ್ರಾಗ ಹೊಸ ಸೀರೆ ಕೊಡ್ಸಿನಲ್ಲ ನಿನಗ ಹಾ ಸೀರೆ ನೀವು ದಾನಿ ನೀ ನೀನ್ ತವರ್ ಹೋಗಿದ್ಯಾ ನಿನ್ನ ಕರಿಯಾಕಂತ ನಿಮ್ಮ ತವರ್ ಮನಿಗೆ ನಾ ಬಂದಿ ನೋಡ್ಬಕ ನೀ ಹೋಗ್ಬಿಡ್ದ ನೀ ಕೊಡಿಸಿದ ಸಿರಿ ನೀವು ಹುಡ್ಕೊಂಡ್ ಮೊದ್ಲ ಹೆಂಗ ನೀವು ನಾ ಎಲ್ಲಿ ನೀನ ಎಂಬಲ್ಲ ತೋಯ್ ಗಪ್ಪಕಣ ತೆಕ್ಕಾದ್ನಪ್ಪ ಮೆತ್ತ ಲಾಬ್ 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 ಹೋಗೊಂಡ ಮರ್ಯಾಪ್ಪ ನನ್ನ ಜಗ್ಗ ತಾನ ಬರ್ರಿ ಓನಾನ ಮುಂದಿನೆಲ್ಲ ಕುಡಿಸಿಡಕ್ಕೆ ಏನೋ ಹೋಗೋದು ಬುದ್ಧಿ ಉಂಡ್ಲಿ ಯಾಕ ನಮ್ಮ ಒಣ ಸಾಟರ ಹೆಂಗೆ ನನ್ನ ಸಾಟರ ಹೆಂಗೆ ಅಷ್ಟು ಗೊತ್ತಾಗಂಗಿಲ್ಲ ಏನು ನಿನಗೆ ಏನು ಮಾಡ್ಲಿ ಲಾಕ್ ಡೌನ್ ದಾಗ ಎಲ್ಲ ಇದ್ನಿ ಏನು ಲಾಕ್ ಡೌನ್ ಆತ್ಲ ನಿಮ್ಮ ಒಣ ಸಾಟ ಯಾವುದು ನಿನ್ನ ಸಾಟ ಯಾವುದು ಒಟ್ಟ ಪಾಠನ ಕೈ ಸಿಗೋತಾಗಿದೆ ಏನು ಮಾಡ್ಲಿ

ಎನ್ನ ಜೋಡೆ ಆಗಂಗಿಲ್ಲ ನನಗೇನು ಅಲ್ಲಿ ಮನೆ ಆಗೋ ಕಭ ಹಾಕಿ ಬಿಡ್ತಿ ಮಂದಿ ಆಗೋ ಬಿಡುದ ನಿನ್ನ ಜೋಡೆ ಆಗಂಗಿಲ್ಲ ಹೋಗ್ತೀನಿ ನನ್ನ ದವರಿಗೆ రగీని చిన్నదంత బాలు కొని నన్న రగి చిన్నదంత పాలు కొతనిగ డాడ హన్న ముట్టి నారగీని చిన్నదంత బాలు కొత నన్న రగి చిన్నదంత బాలుతీని ఊతి ఉళ్ళ కట్టి చెప్త సంతి చౌళిక ఊతి ఉళ్ళ కట్టి చెప్తా సంతి నన్న నోడనే ನನ್ನ ರಾಗಿ ಅಲ್ಲಿ ತಾನ ಸ್ವಲ್ಪ ತಡಪಣೆಂದ ನಾನು ನನ್ನ ನೋಡನೆ ನನ್ನ ರಾಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಪಾರ ನಾನು ಮಾಡುವ ಹಂಗ ಮಾಡ್ಬಾರ ಸ್ವಲ್ಪ ತಳ ಬಿಡುಗಡ ಬಿಡುಗ

ಸಜನ್ ರಾಹುಲ್ಗಳಿಗೆ ಬಿಟ್ಟಿವಳಪ್ಪ ಯಾರ ಕೆತ್ತ ಕೇಳಿದ್ರೆ ರಾಹುಲ್ ಹಣ್ಣಾಕತಾರ ನಾವ್ ಹೊಯ್ಕೋತ ಹೋಗೋದ್ ಆಗೇ ತಾಲೆ ನೀ ನರೇ ಎಲ್ರಿ ಹೇಳ ಸುಮ್ನೆ ಹಂಗ ಸಿಟ್ಟು ಮಾಡಾಕ ಹೋಗಬೇಡ ನಿನ್ನ ಏನೈತಿ ನಿನ್ನ ಹಣಿವಾರದಾಗ ಬರೀ ಮಕ್ಳ ಮಕ್ಕಳ ಅದೊಂದ ಚಿಂತೆ ನಾ ಅದನ್ನ ನಮ್ಮ ಹಣಿವಾರದಾಗ ಮಕ್ಳ ದೇವ್ರು ಕೊಡೋಣ ಅಡ್ಡು ಕಾಲಿಲ್ಲ ಕೊಡ್ತಾನ ಸುಮ್ಮನೆ ಸುಮ್ಮನಿನ ಹೇಳ್ರಿ ಕೇಳುದಿಲ್ಲ

<says> I'm going <again> I'm yeah. yeah.